ನಮಸ್ತೆ ವೀಕ್ಷಕರೇ, JBM kitchen ಫುಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕೋ ಹೊಸ ಹೊಸ ರೆಸಿಪಿಗಳನ್ನು ನೋಡೋದ್ರಿಂದ ನಮಗೆ ನೀವು ಪ್ರೋತ್ಸಾಹಿಸಿದಂತಾಗುತ್ತೆ, ಹಾಗೆ ನಮಗೆ ಹೊಸ ಹೊಸ ರೆಸಿಪಿಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಸಿಕ್ಕಂತಾಗುತ್ತೆ. ಜೈ ಕರ್ನಾಟಕ ಮಾತೆ. ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ತೋರಿಸ್ತಿರುವಂತಹ ರೆಸಿಪಿ ಏನಂದರೆ ಎಳ್ಳು ಬೆಲ್ಲ. ಇದಕ್ಕೆ ಏನೇನು ಬೇಕು, ಯಾವ್ಯಾವ ಸಾಮಗ್ರಿಗಳು ಹಾಕಬೇಕು ಅಂತ ನಾನು ಇವಾಗ ಒಂದೊಂದನ್ನೇ ಹೇಳ್ಕೊತಾ ಹೋಗ್ತೀನಿ, ನೀವು ನೋಡಿ. ಒಂದು ಬಟ್ಟಲು ಬೆಲ್ಲ, ಒಂದು ಬಟ್ಟಲು ಬಿಳಿ ಎಳ್ಳು, ಸ್ವೀಟ್ ಜೀರಿಗೆ, ಕೊಬ್ಬರಿ, ಒಣ ಕೊಬ್ಬರಿ, ಹುರ್ಗಡ್ಲೆ, ಶೇಂಗಾ ಅಥವಾ ಕಡಲೆ ಬೀಜ. ಈಗ ನೋಡಿ, ನಾನು ಒಣ ಕೊಬ್ಬರಿಯನ್ನು ನೀಟಾಗಿ ಸಿಪ್ಪೆ ಸಮೇತ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಹೋಗ್ತೀನಿ. ಫಸ್ಟ್ ಉದ್ದಾನೇ ಕಟ್ ಮಾಡಿಕೊಂಡು ಆಮೇಲೆ ಚಿಕ್ಕ ಚಿಕ್ಕದಾಗಿ ಅದನ್ನು ಕಟ್ ಮಾಡ್ಕೊಂಡು ಹೋಗ್ತೀನಿ. ಸಣ್ಣದಾಗಿ ಮಾಡಬೇಕು ವೀಕ್ಷಕರೇ, ಇದು ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರಲ್ಲ. ಚಿಕ್ಕ ಚಿಕ್ಕದಾಗಿದ್ದರೆ ಮಕ್ಕಳು ಎಲ್ಲ ತಿಂತಾರೆ, ದಪ್ಪ ದಪ್ಪ ಇದ್ದರೆ ಗಂಟ್ಲಿಗೆ ಸಿಕ್ಕಾಕೊಬಿಡುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನಾನು ಚಿಕ್ಕ ಚಿಕ್ಕದಾಗಿ ನೀಟಾಗಿ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಕೊಬ್ಬರಿ ಕಟ್ ಮಾಡ್ಕೊಂಡಿದ್ದೀನಿ, ರೆಡಿಯಾಗಿದೆ. ಈಗ ನಾನು ಶೇಂಗಾ ಕಡಲೆ ಬೀಜನ ಸಿಪ್ಪೆ ತೆಗೆದು ತಟ್ಟೆನಲ್ಲಿ ಹಾಕ್ಕೊಂಡಿದ್ದೀನಿ. ಒಂದೊಂದೇ ಬಿಡಿಸ್ತಾ ಹೋಗ್ತೀನಿ. ನೋಡಿ, ಒಂದೊಂದೇ ನೀಟಾಗಿ ಬಿಡಿಸ್ಬೇಕು, ಅದರಲ್ಲಿ ಅರ್ಧ ಆಗಬೇಕು ಬಿಡಿಸಿದ್ದು. ಈಗ ನಾನು ಹಂಚು ಸ್ಟವ್ ಮೇಲೆ ಇಟ್ಟು ಹುರ್ಗಡ್ಲೆನ ಲೈಟಾಗಿ ಲೋ ಫ್ಲೇಮ್ನಲ್ಲೇ ನಾನು ಹುರಿತಾ ಹೋಗ್ತೀನಿ. ಅದು ಉಗುರು ಬೆಚ್ಚಗಾಗೋ ತನಕ ಮಾತ್ರ ನಾವು ಹುರಿಬೇಕು, ಜಾಸ್ತಿ ರೋಸ್ಟ್ ಮಾಡೋಂಗಿಲ್ಲ. ಕೆಲವ್ರಿಗೆ ಇಷ್ಟ ಇಲ್ಲ ಅಂದರೆ ಹುರಿಲೂಬಾರ್ದು, ಆದರೆ ಹುರಿದ್ರೆ ನೀಟಾಗಿ ಸ್ವಲ್ಪ ದಿನ ನೀಟಾಗಿ ಇಟ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ, ಬಾಯಿಗೆ ರುಚಿ ಅನಿಸುತ್ತೆ ವೀಕ್ಷಕರೇ. ನೋಡಿ, ಇದಾದ ನಂತರ ಹಂಚಿಗೆ ನಾನು ಬಿಳಿ ಎಳ್ಳನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಹೋಗ್ತೀನಿ. ಅದು ಕೂಡ ಉಗುರು ಬೆಚ್ಚಕ್ಕಿರಬೇಕು, ತುಂಬಾ ಚೆನ್ನಾಗಿರುತ್ತೆ. ಲೈಟ್ ಫ್ಲೇಮಲ್ಲಿ ನೀಟಾಗಿ ಹುರಿಬೇಕು, ತುಂಬ ರೋಸ್ಟ್ ಆಗಿರಬಾರ್ದು. ನೋಡಿ, ರೆಡಿಯಾಗಿದೆ. ಇದನ್ನು ಬರೀ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ ಬಾಕಿ ಇದೆ. ಹುರ್ಗಡ್ಲೆ, ಕಡಲೆ ಬೀಜ, ಬೆಲ್ಲ, ಬಿಳಿ ಎಳ್ಳು. ನೋಡಿ, ಜೀರಿಗೆ, ಸ್ವೀಟ್ ಜೀರಿಗೆ, ಸ್ವೀಟ್ ಜೀರಿಗೆ ಅಥವಾ ಕಲರ್ ಜೀರಿಗೆ ಅಂತಲೂ ಹೇಳ್ಬೋದು. ನಾನಿವಾಗ ಎಲ್ಲದನ್ನು ನಿಧಾನಕ್ಕೆ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ನೋಡಿ, ಕಡಲೆ ಬೀಜ ನೀಟಾಗಿ ಒಂದರಲ್ಲಿ ಎರಡು ಭಾಗ ಮಾಡಿಕೊಂಡು ಇಟ್ಕೊಂಡಿದ್ದೆ ನಾನು. ಇದನ್ನೆಲ್ಲ ನೀಟಾಗಿ ಒಂದು ಬೌಲಿಗೆ ಹಾಕೊಳ್ಳೋಣ. ನೋಡಿ, ಇವಾಗ ಒಣ ಕೊಬ್ಬರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಒಣ ಕೊಬ್ಬರಿ, ಹುರ್ಗಡ್ಲೆನೂ ಸಹ ನಾನು ಹಾಕೋತಾ ಇದ್ದೀನಿ. ನೋಡಿ, ಲೈಟಾಗಿ ಹುರಿದಿದ್ದೀನಿ ಹುರ್ಗಡ್ಲೆನ, ಜಾಸ್ತಿ ಹುರಿಬಾರ್ದು ಅದನ್ನು. ಈಗ ಬಿಳಿ ಎಳ್ಳನ್ನು ಸಹ ನಾನು ಹಾಕೋತಾ ಇದ್ದೀನಿ. ನೋಡಿ, ಎಲ್ಲದನ್ನು ಮಿಕ್ಸ್ ಮಾಡ್ಕೋತಿದ್ದೀನಿ. ಇವಾಗ ಬೆಲ್ಲನೂ ಸಹ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಕ್ಲೀನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮಾಡಿ ವೀಕ್ಷಕರೇ, ಮಕರ ಸಂಕ್ರಾಂತಿಗೆ ಇದು ಮಾಡಿದ್ರೇ ಒಂದು ಕಳೆ ಅಂತ ಹೇಳ್ಬೋದು ಮನೆಯಲ್ಲಿ. ನೋಡಿ, ಇವಾಗ ನಾನು ಜೀರಿಗೆ, ಸ್ವೀಟ್ ಜೀರಿಗೆನ ಸಹ ಮಿಕ್ಸ್ ಮಾಡಿಕೊಂಡೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಿದ್ರೆ ಮಕ್ಕಳಿಗೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ರೆಡಿ ಆಯಿತು ನೋಡಿ ನಮ್ಮ ಮಕರ ಸಂಕ್ರಾಂತಿಯ ವಿಶೇಷವಾದ ಒಂದು ರೆಸಿಪಿ ಎಳ್ಳು ಬೆಲ್ಲ. ನೀವು ನೋಡಿಕೊಂಡು ಮಾಡಿ, ಗೊತ್ತಿಲ್ಲದಲೇ ಇರೋರು ಆರಾಮಾಗಿ ಇದನ್ನು ನೋಡಿಕೊಂಡು ಮಾಡ್ಬೋದು. ಸ್ನೇಹಿತರಿಗೆಲ್ಲ ಹಂಚಿ ನೀವು ತಿನ್ನಿ.